ಈಗಾಗಲೇ ಮಗಳನ್ನು ಕಳ್ಕೊಂಡು ನಾವು ಭಾಳ ದುಃಖದಾಗಿದ್ದೇವೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಈ ರೀತಿ ಹೇಳಿಕೆ ಕೊಟ್ಟಿದ್ದು ಖಂಡನೀಯ. ಈ ರೀತಿ ಅವರು ವೈಯಕ್ತಿಕವಾಗಿ ಕೊಡೋಕ್ಕೆ, ವೈಯಕ್ತಿಕವಾಗಿ ಅಂದ್ರೆ ನಾವೇನು ಮುಸ್ಲಿಂ ಸಂಬಂಧಿಕರ?
ಅಕ್ಯೂಸ್ಡ್ ಫಯಾಜ್ ಅಂತ ಹೇಳಿ ಏನು ಐಡೆಂಟಿಫೈ ಮಾಡಿದ್ದೀವಿ. ಇವನು ಬಂದು ಏಕಾಏಕಿ ಆ ಹುಡುಗಿಗೆ ಚಾಕುವಿನಿಂದ ನಾಲ್ಕೈದು ಸಲ ಇರಿದು ಗಾಯ ಮಾಡ್ತಾನೆ.
ಅಥವಾ ಆ ಲವ್ ಜಿಹಾದ್ ಅನ್ನೋ ಒಂದು ಪದಕ್ಕೆ ನಾವೇನಾರ ಅದು ತುಷ್ಟೀಕರಣ ಮಾಡ್ತೇವೆ? ನಾವು ಯಾರು ಅದಕ್ಕೆ ಜೊತೆ ಇದ್ದೀವಿ?
ಕರೆ ಅಂದ್ರ ಆಕಿನ ಮಣ್ ಮಾಡೋಕಿನ ಮೊದ್ಲು ಅವನು ಮಣ್ ಮಾಡ್ಬೇಕಿತ್ತು. ಅಂದ್ರೆ ನಾವು ಹಿಂದೂಗಳಿಗೆ ಪ್ರೂವ್ ಮಾಡ್ಬೋದಿತ್ತು.
ವೈಯಕ್ತಿಕ ಅಂದ್ರೆ ಏನು? ನಾವೇನು ವ್ಯಾಪಾರ ಮಾಡ್ತಿದ್ವಿ ಅವ್ರ ಕೂಟ? ಯಾವ ರೀತಿ ಅವ್ರು ಹೇಳಿಕೆ ಕೊಡ್ತಾರೆ? ಇದು ಖಂಡನೀಯ. ಈ ರೀತಿ ಹೇಳಿಕೆ ಕೊಡಬಾರ್ದು.
ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಾನೂನು ಬರಬೇಕು. ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಆಗ್ತಕ್ಕಂಥದ್ದು ಒಂದು ಕಾನೂನು ಬಂದ್ಬಿಟ್ರೆ ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. Let us not blame anybody.
ನಮಸ್ಕಾರ, newskarnataka ದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವನ ಕಾಂತಾವರ. ಹಾಡ ಹಗಲೇ ಕಾಲೇಜ್ಗೆ ನುಗ್ಗಿ ವಿದ್ಯಾರ್ಥಿಯನ್ನ ಹತ್ಯೆಗೈದ ಪಾಪಿ, ಪ್ರೀತಿ ನಿರಾಕರಿಸಿದ್ದಕ್ಕೆ ಆಕೆಯ ಪ್ರಾಣವನ್ನೇ ತೆಗೆದ್ನ ಪಾಗಲ್ ಪ್ರೇಮಿ. ಹುಬ್ಬಳ್ಳಿ BVB ಕಾಲೇಜ್ನ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಹತ್ಯೆಯ ಹಿಂದಿನ ಅಸಲಿಯತ್ತೇನು? ರಾಜಕೀಯ ನಾಯಕರು ಈ ಘಟನೆ ಬಗ್ಗೆ ಏನ್ ಹೇಳ್ತಿದ್ದಾರೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ. ಹುಬ್ಬಳ್ಳಿಯ ಪ್ರತಿಷ್ಠಿತ BVB ಕಾಲೇಜಿನಲ್ಲಿ MCA ಓದುತ್ತಿದ್ದ ನೇಹಾ ಹಿರೇಮಠ ಎಂಬ ವಿದ್ಯಾರ್ಥಿನಿಗೆ ಫಯಾಜ್ ಎಂಬ ಯುವಕ ಕಾಲೇಜು ಕ್ಯಾಂಪಸ್ಗೆ ನುಗ್ಗಿ ಚಾಕು ಇರಿದು ಪರಾರಿಯಾಗಿದ್ದಾನೆ. ಈ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹೌದು, ಹುಬ್ಬಳ್ಳಿಯ ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ ನಿರಂಜನಯ್ಯ ಹಿರೇಮಠ ಅವರ ಮಗಳು 24 ವರ್ಷದ ನೇಹಾ ಹಿರೇಮಠ ಮೃತ ದುರ್ದೈವಿ. ಈಕೆ BVB ಕಾಲೇಜಿನಲ್ಲಿ MCA ಮೊದಲನೇ ವರ್ಷದಲ್ಲಿ ವ್ಯಾಸಂಗ ಮಾಡ್ತಾ ಇದ್ಲು. ಪರೀಕ್ಷೆ ಮುಗಿಸಿ ಇನ್ನೇನು ಮನೆಗೆ ತೆರಳಬೇಕು ಅನ್ನುವಷ್ಟರಲ್ಲಿ ಸವದತ್ತಿ ತಾಲೂಕಿನ ಮುನವಳ್ಳಿಯ ಫಯಾಜ್ ಬಾಬು ಸಾಹೇಬ ಕುಂದನಾಯಕ ಎಂಬಾತ ಚಾಕುವಿನಿಂದ ಆಕೆಯ ಕುತ್ತಿಗೆ, ಎದೆ ಹಾಗೂ ಬೆನ್ನಿಗೆ ಇರಿದು ಪರಾರಿಯಾಗಿದ್ದಾನೆ. ಇನ್ನು ಚಾಕು ಇರಿತದ ಪರಿಣಾಮ ತೀವ್ರ ರಕ್ತಸ್ರಾವಗೊಂಡಿದ್ದು, ಕೂಡಲೇ ಆಕೆಯ ಸಹಪಾಠಿಗಳು ಕಿಮ್ಸ್ ಆಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ನೇಹಾ ಹಿರೇಮಠ ಕೊನೆಯುಸಿರೆಳೆದಿದ್ದಾಳೆ.
ಏಕಾಏಕಿಯಾಗಿ ಕಾಲೇಜ್ಗೆ ಬಂದು ಎಲ್ಲರ ಮುಂದೆ ಯುವತಿಯನ್ನ ಬರ್ಬರವಾಗಿ ಹತ್ಯೆ ಮಾಡಲು ಕಾರಣ ಏನು ಎಂಬ ಪ್ರಶ್ನೆಗೆ ಅನೇಕ ಉತ್ತರ ಕೇಳಿ ಬರ್ತಾ ಇದೆ. BVB ಕ್ಯಾಂಪಸ್ನಲ್ಲಿ ಸ್ಥಳ ಪರಿಶೀಲನೆ ನಡೆಸಿ ಮಾತನಾಡಿದ ಪೊಲೀಸರು, ಅವರಿಬ್ಬರು ಪ್ರೀತಿಸ್ತಿದ್ರು, ಆದರೆ ಇತ್ತೀಚೆಗೆ ನೇಹಾ ಫಯಾಜ್ನನ್ನ ಅವಾಯ್ಡ್ ಮಾಡ್ತಾ ಇದ್ಲು, ಇದೇ ಕೊಲೆಗೆ ಕಾರಣ ಎಂದು ಆರೋಪಿ ಫಯಾಜ್ ಹೇಳಿದ್ದಾನೆ. ಆತನ ಹೇಳಿಕೆಯಲ್ಲದೆ ಎಲ್ಲ ಮೂಲಗಳಿಂದಲೂ ಕೂಡ ತನಿಖೆ ನಡೆಸ್ತಾ ಇದ್ದೇವೆ ಎಂದು ಪೊಲೀಸರು ಹೇಳಿದ್ದಾರೆ. ಇನ್ನು ಅವರಿಬ್ಬರೂ ಕೂಡ ಪ್ರೀತಿಸ್ತಾ ಇದ್ರು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದಿಷ್ಟೇ ಅಲ್ಲದೆ ಇಬ್ಬರು ತೀರಾ ಸಲುಗೆಯಿಂದಿರುವ ಫೋಟೋ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಆದರೆ ನೇಹಾಳ ಹೆತ್ತವರು ಅವರಿಬ್ಬರ ನಡುವೆ ಯಾವುದೇ ಸಲುಗೆ ಇಲ್ಲ, ಪ್ರೀತಿ ಅಂತೂ ಇಲ್ವೇ ಇಲ್ಲ ಎಂದಿದ್ದಾರೆ. ಅತ್ತ ಫಯಾಜ್ನ ಹೆತ್ತವರು ಕರ್ನಾಟಕದ ಜನತೆಯ ಮುಂದೆ ತನ್ನ ಮಗ ಮಾಡಿದ್ದು ತಪ್ಪಾಯಿತು ಎಂದು ಕ್ಷಮೆಯಾಚಿಸಿದ್ದಾರೆ. ಇನ್ನು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಈ ಪ್ರಕರಣದ ಕುರಿತು ಪ್ರತಿಕ್ರಿಯಿಸಿದ್ದಾರೆ. ನೇಹಾ ಹಿರೇಮಠ ಕೊಲೆಯನ್ನು ನಾನು ಖಂಡಿಸ್ತೇನೆ. ಈ ರೀತಿ ಘಟನೆ ಆಗಬಾರದು. ಹಲವು ಮುಖಂಡರು ಈ ಬಗ್ಗೆ ಮಾತನಾಡಿದ್ದಾರೆ, ಅದಕ್ಕೆ ನಾನು ಏನೂ ಹೇಳಲ್ಲ. ಆದರೆ ಮುಂದೆ ಇಂತಹ ಘಟನೆಗಳಿಗೆ ತಕ್ಕುದಾದ ಕಾನೂನು ಬರಲೇಬೇಕು ಎಂದಿದ್ದಾರೆ.
ಆಗಬಾರ್ದು ಇಂಥ ಎಲ್ಲೇ ಯಾವುದೇ ಒಂದು ಸಮಾಜದಲ್ಲಿ, ಯಾವುದೇ ಒಂದು ದೇಶದಲ್ಲಿ ಅಥವಾ ಯಾವುದೇ ಒಂದು ರಾಜ್ಯದಲ್ಲಿ ಇಂಥದ್ದು ಆಗಬಾರ್ದು. ವಿಶೇಷವಾಗಿ ಇದು ಒಂದು ಇನ್ಹ್ಯೂಮನ್ ಆ್ಯಕ್ಟ್ನ ನಾನು ವೈಯಕ್ತಿಕವಾಗಿ ಖಂಡನೆ ಮಾಡ್ತೀನಿ.
ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಅದನ್ನೇ ಹೇಳಿದ್ರು.
ಇಲ್ಲ, ಈ ಥರ ಉದಾಹರಣೆಗಳು ನಾನು ಭಾಳ ಕೊಡ್ಬೋದು. ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಈ ಥರ ಇನ್ಸಿಡೆಂಟ್ಸ್ ಆದಾಗ ನಮ್ಮಲ್ಲಿ ಒಂದು ಸೆನ್ಸಿಟಿವ್ನೆಸ್ ಇರಬೇಕು. ಇದರಲ್ಲಿ ಅವರು ಬೇರೆ ರೀತಿಯಾದಂಥ, ನಿನ್ನೆ ತಾನೇ ಬೆಂಗಳೂರಿನಲ್ಲಿ ಕೂಡ ಇದೇ ರೀತಿಯಾದ ಒಂದು ಇನ್ಸಿಡೆಂಟ್ ಆಗಿದೆ. ಈಗ ಅದನ್ನು ನಾನು ವಿಶ್ಲೇಷಣೆ ಮಾಡಿ ಬೈಫಿಕೇಷನ್ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಾನೂನು ಬರಬೇಕು. ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಆಗ್ತಕ್ಕಂಥದ್ದು ಒಂದು ಕಾನೂನು ಬಂದ್ಬಿಟ್ರೆ ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. Let us not blame anybody. If you have got guts, if you have got a political will, let us all address the issue and see to that let us have get ಒಂದು ರೂಲೇ ತರಬೇಕಲ್ವ?
ಸರ್, ಈಗ ಸರ್ಕಾರದ ತುಷ್ಟೀಕರಣದಿಂದಾಗಿ
ಧಾರವಾಡ ಡಿಸ್ಟಿಕ್ ಅಲ್ಲಿ ಪೊಲೀಸರು ಬ್ಯಾಲೆನ್ಸಿಂಗ್ ಮಾಡೋದ್ರಲ್ಲೇ ಪ್ರಯತ್ನ ಮಾಡ್ತಾ ಇದಾರೆ ಅಂತ. ಯಾಕಂದ್ರೆ ಈಗ ಗಾಂಜಾ ಆಗಿರ್ಬೋದು, ಡ್ರಗ್ಸ್ ಆಗಿರ್ಬೋದು, ಪ್ರಕರಣಗಳು ಮರುಕಳಿಸ್ತಿರೋದ್ರಿಂದ ಈ ತರದ್ದು ಕಾಲೇಜ್
ಅದರಲ್ಲೂ ಕಾಲೇಜು ಆವರಣದಲ್ಲಿ ಈ ರೀತಿ ಒಂದು
ನೋಡಿ,
ಕ್ಯಾಂಪಸ್ಗಳಲ್ಲಿ
ಕೊಲೆ.
ಹೌದು ರೀ, ಡ್ರಗ್ಸು ಈಗ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಬೇಕು, ನಾನು ಕೊಡಬಾರ್ದಂತಿದ್ದೆ. ಡ್ರಗ್ಸ್ ಒಂದು ನಿಮಿಷ ತಡಿ ತಡಿಯಪ್ಪ, ಆಯ್ತು ಆಯ್ತು. ಡ್ರಗ್ಸ್ ಬರಲಿಕ್ಕೆ ಅಲ್ಲ, ಡ್ರಗ್ಸ್ ಬರ್ತಕ್ಕಂಥದ್ದು ಬರೀ ಸ್ಟೇಟ್ ಇಶ್ಯೂ ಅಲ್ಲ ಅಲ್ಲ ಪೋರ್ಟ್ಲಿಂದ ಕೂಡ ಡ್ರಗ್ಸ್ ಬರ್ತದೆ. ಸೊ ಅದ್ರ ಬಗ್ಗೆ ಚರ್ಚೆ ಬೇಡ. ಈಗ ಆಗಿರ್ತಕ್ಕಂಥ ಇನ್ಸಿಡೆಂಟಿಗೆ ಡ್ರಗ್ಸಿಗೆ ಕನೆಕ್ಟ್ ಮಾಡಿ ಮಾತನಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಸರಿಯಲ್ಲ
ಅಲ್ಲ, ಬರೋದ್ರ ಬಗ್ಗೆ ಅಲ್ಲ ಸರ್, ಇಲ್ಲಿ ಸ್ವಲ್ಪ ಅದ್ರ ಪ್ರಮಾಣ ಜಾಸ್ತಿ ಇದೆ ಅಂತ.
ಅಲ್ಲಲ್ಲ. ಅದು ಇವಾಗೆಲ್ಲ ಬಹಳ ದಿವಸ ಅಡ್ರೆಸ್ ಮಾಡ್ತೇವೆ ಇವೆಲ್ಲ. It's A universal theory ಇದೆ, IPL betting ಒಂದು ಥಿಯರಿ ಇದೆ, ಡ್ರಗ್ಸ್ ಇದಾವೆ, ಅದಕ್ಕೆ ಇದಕ್ಕೆ ಲಿಂಕ್ ಮಾಡೋದು ಬೇಡ. Let us not diverted. I am very sure. But ಮುಂದೆ ಬರ್ತಕ್ಕಂಥದ್ರಲ್ಲಿ ಒಂದು ಎನ್ಕೌಂಟರ್ ಅಂತ ಕಾನೂನೇ ಬಂದ್ಬಿಡ್ಬೇಕು. ಯಾರೇ ಈ ರೀತಿ ಮಾಡಿದ್ರೆ they should be shot dead.
Sir, ಈಗ ಗೃಹ ಮಂತ್ರಿ
ಅಲ್ರಿ, ಎನ್ಕೌಂಟರ್ ತಂದ್ಬಿಟ್ರೆ ಆಯ್ತಲ್ಲ, ಬುಲ್ಡೋಸರ್ ಹಾಕ್ಬೇಕು. ಬುಲ್ಡೋಸರ್ ಮನೆ ಮೇಲೆ ಹೊಡೆಯಕ್ ಬರ್ತದೆ
ಸರ್, ಈಗ ಸರ್
ಸರ್, ಈಗ ಸರ್ಕಾರದ ತುಷ್ಟೀಕರಣದ ಕಾರಣದಿಂದಾಗಿ ಇಂತಹ ಆರೋಪಿಗಳಿಗೆ ಪ್ರಚೋದನೆ ಸಿಗ್ತಾ ಇದೆ, ತುಷ್ಟೀಕರಣವೇ
ರಾಜ್ಯದಲ್ಲಿ ಕಾಂಗ್ರೆಸ್ ಈ ರೀತಿ ಆಗ್ತದೆ.
ಅಲ್ರಿ.
ಇಂಥ ಎಲ್ಲ ಕ್ರಿಮಿನಲ್ ಚಟುವಟಿಕೆ ಕಾರಣ ಅಂತ ಆರೋಪ ಕೇಳಿಬರ್ತದೆ.
ಈಗ ನಾನೀಗ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಬಿಡ್ಬೋದು, ಸ್ಟ್ಯಾಟಿಸ್ಟಿಕ್ಸ್ ಕೊಡ್ಬೋದು, ಕೊಟ್ಟರೆ ಸರಿ ಆಗೋದಿಲ್ಲ. ಬಂದ್ರೆ ಇನ್ಸಿಡೆಂಟ್ ಬೇರೆ ಇದೆ. ಈ ಇನ್ಸಿಡೆಂಟ್ಕಿಂತ ಜಾಸ್ತಿ ಇದನ್ನ ಪೊಲಿಟಿಸೈಸ್ ಮಾಡ್ಬೇಕೆಂಬ ಉದ್ದೇಶ ಇದೆ. ಇನ್ಸಿಡೆಂಟ್ ಇರ್ತಕ್ಕಂಥದ್ದು we should have feeling for that family, feeling for the family ಇರಬೇಕು. ಈ ಫೀಲಿಂಗ್ ಫಾರ್ the family ಬಿಟ್ಟು ಇದನ್ನ ಇಶ್ಯೂ ತೊಗೊಂಡು ಪೊಲಿಟಿಕ್ಸ್ ಮಾಡಕ್ಕೆ ನಾನು ಹೋಗಕ್ಕೆ ಬರೋಲ್ಲ, ನಾನು ಮಾತಾಡೋಕ್ಕಾಗೋದಿಲ್ಲ.
ಯಾಕೆ ಕೇಳ್ತಾ ಇದೀವಿ ಅಂದ್ರೆ, ನಿನ್ನೆ ಪ್ರಹ್ಲಾದ್ ಜೋಶಿ ಅವರು, ಇವತ್ತು ಬೊಮ್ಮಾಯಿ ಅವರು, ಆಗಲ್ಲಿ ಪ್ರಮೋದ್ ಮುತಾಲಿಕ್ ಅವರು ಎಲ್ಲ ಹೇಳಿದ್ದು ಒಂದೇ, ಲವ್ ಜಿಹಾದ್ ಆಂಗಲ್ ಇದೆ, ಹುಡುಗಿಯನ್ನ ಡೈವರ್ಟ್ ಮಾಡಬೇಕು ಪ್ರೀತಿಸಿ ಅಂತೇಳಿ ಪ್ರಯತ್ನ ಮಾಡಿದ್ರು, ಆಗದಿದ್ದಕ್ಕೆ ಕೊಲೆ ಮಾಡಿದ್ರು, SIT ತನಿಖೆಗೆ ಒಪ್ಪಿಸಿ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ, ಈಗ ತನಿಖೆ ಬಗ್ಗೆ ಅದನ್ನೆಲ್ಲ ಮುಂದೆ ಮಾತನಾಡೋಣ. ಈಗ ಅವ್ರ ಕಮೆಂಟ್ಸ್ ಏನಿದೆ, ಲವ್ ಜಿಹಾದ್ ಅಂತಕ್ಕಂಥ ಕಮೆಂಟ್ ಇದೆ, ಇದನ್ನೇನು ಅರ್ಥ ಏನು? ಸೊ ಈ ಥರದ್ದು ಭಾಳ ಇನ್ಸಿಡೆಂಟ್ಸ್ ಎಲ್ಲ ಸಮಾಜದಲ್ಲಿ ಆಗ್ತವೆ. ಈಗ ಬಂದಿರತಕ್ಕಂಥದ್ದು ನಿಮಗೆ ಗೊತ್ತಿದೆ. I don't want to cross the line and speak. ಯಾಕಂದ್ರೆ ಈಗ ಬಂದಿರತಕ್ಕಂಥ ಇಶ್ಯೂ ಸಾಂತ್ವನ ಆಗ್ಬೇಕು ಫ್ಯಾಮಿಲಿಗೆ, ಯಾರು ತಪ್ಪಿದ್ರೆ ಅವನಿಗೆ ಕಠಿಣ ಕ್ರಮ ಆಗಬೇಕು, ಶಿಕ್ಷೆ ಆಗ್ಬೇಕಂತದ್ದು ಇದೆ. ಅದನ್ನು ಬಿಟ್ಕೊಂಡು ಮೇಲ್ ಮಾತನಾಡಿ ಏನು ಸಿಗದಿದೆ?
ಅಲ್ಲ, ಈಗ ಪೊಲಿಟಿಸೈಸ್ ಮಾಡ್ತಾ ಇದಾರೆ, ಪೊಲಿಟಿಸೈಸ್ ಮಾಡ್ತಾ ಇದಾರೆ ಬಿಜೆಪಿ ಅವರು.
ಹೇಳ್ತ ಪೊಲಿಟಿಸೈಸ್ ಬಿಟ್ರೆ ಇನ್ನೇನು ಮಾಡ್ತಾರೆ?
ಅಲ್ಲ ಸರ್, ಈಗ ಸರ್ಕಾರದ ತುಷ್ಟೀಕರಣ ಒಂದು ಸಮುದಾಯಕ್ಕೆ ಈ ರೀತಿ ಮಾಡ್ಲಿಕ್ಕೆ ಪ್ರಚೋದನೆ ಕೊಡ್ತಾ ಇದೆ ಅನ್ನೋದು, ಒಂದು ಸಮುದಾಯಕ್ಕೆ ಈ ರೀತಿ ಕ್ರೈಮ್ ಮಾಡ್ಲಿಕ್ಕೆ ಪ್ರಚೋದನೆ ಕೊಡ್ತಾ ಇರೋದಕ್ಕೆ ಕಾರಣನೇ ಸರ್ಕಾರ ಅಂತ.
ಒಂದು ನಿಮಿಷ ಅಲ್ರಿ, ಅದೇ ಹೇಳ್ತಾರೆ ಯಾಕೆ ಮಾಡ್ಬೇಕಂತದ್ದು. ಇವತ್ತು ಸುಮ್ಮನೆ ಹೇಳ ನಿಮಗೆ ರಿಪೋರ್ಟು, NCRB report ನೋಡಿದ್ರೆ
ಸರ್, ಬೊಮ್ಮಾಯಿ ಹೇಳ್ತಾ ಇದಾರೆ ಇದು ಎರಡನೇ ಬಿಹಾರ ಆಗ್ತಾ ಇದೆ ಕರ್ನಾಟಕ ಅಂತೇಳಿ, ಎರಡನೇ ಬಿಹಾರ ಆಗ್ತಾ ಇದೆ ಕರ್ನಾಟಕ ಅಂತೇಳಿ.
ಈಗ ಮೊದಲನೇ BR, ಎರಡನೇ BR ಅದ್ರ ಬಗ್ಗೆ ನಾನು ಉತ್ತರ ಕೊಡಬೇಕು. ನಾನೀಗ ಪೊಲಿಟಿಕಲಿ ಸ್ಟಾಟಿಸ್ಟಿಕ್ಸ್ ಕೊಟ್ಕೊಂತ ಹೋದ್ರೆ ಸುಮ್ಮನೆ ಆಗ ಸರಿ ಆಗೋದಿಲ್ಲ. ಅದ್ರ ಬಗ್ಗೆ ಬೇಡ, ಇದ್ರ ಬಗ್ಗೆ ಚರ್ಚೆ ಇಷ್ಟಕ್ಕೆ ಇರೋಣ ಅಂತ ಈ ಸಂದರ್ಭ ಕೇಳಕ್ಕೆ.
ತನಿಖೆ ವಿಶೇಷ ತನಿಖೆ ಮಾಡ್ತಾರೆ.
ಅದು ಆಕಸ್ಮಿಕವಾಗಿ ಆಗಿರ್ತಕ್ಕಂಥದ್ದೇನು ರೆಗ್ಯುಲರ್ ಆಗುತ್ತಾ ಈ ಥರದ್ದು? ಅವ್ರು ಹೇಳಿರ್ತಕ್ಕಂಥ ಸರಿ ಇದೆ, ತಪ್ಪೇನಿದೆ?
ಇನ್ನು ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮೃತ ಕುಟುಂಬಕ್ಕೆ ಸಾಂತ್ವನ ನೀಡಿದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರ್ಪೊರೇಟರ್ ನಿರಂಜನಯ್ಯ ಹಿರೇಮಠ ಅವರ ಮನೆಗೆ ತೆರಳಿ ಧೈರ್ಯದ ಮಾತುಗಳನ್ನಾಡಿದ್ದಾರೆ. ರಾಜ್ಯದಲ್ಲಿ ಪದೇ ಪದೇ ಈ ರೀತಿ ಘಟನೆಗಳು ನಡೆಯುತ್ತಿರುವುದು ರಾಜಕೀಯ ಪ್ರೇರೇಪಿತ ಎಂದು ಕೆಲವರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಕೆಲವರು ಚುನಾವಣೆಗೂ ಈ ಘಟನೆಗೂ ನಂಟಿದೆ ಅಂತಿದ್ದಾರೆ. ಆದರೆ ನಿಜಕ್ಕೂ ಈ ಕೊಲೆಗೆ ಕಾರಣವೇನು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು ಈ ಹೊತ್ತಿನ ವಿಶೇಷ. ಸದಾ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ newskarnataka.